ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ಮೀನುಗಾರ ಮತ್ತು ಅವನ ಹೆಂಡತಿ ಒಂದು ಹಳೆಯ ಗುಡಿಸಲಿನಲ್ಲಿ ಬಡತನದಲ್ಲಿ ವಾಸವಾಗಿದ್ದರು. ಆ ಮೀನುಗಾರ ಪ್ರತಿದಿನ ನದಿಗೆ ಹೋಗಿ ಮೀನುಗಳನ್ನು ಹಿಡಿದು ಬದುಕನ್ನು ಸಾಗಿಸುತ್ತಿದ್ದ. ಒಂದು ದಿನ ಅವನು ತನ್ನ ಬಲೆಗೆ ಒಂದು ಅಚ್ಚರಿಯ ಮೀನನ್ನು ಹಿಡಿಯುತ್ತಾನೆ. ಆಗ ಮೀನು, ಅಯ್ಯ, ನನ್ನನ್ನು ಬಿಟ್ಟು ಬಿಡು, ನಾನು ಸಾಮಾನ್ಯ ಮೀನು ಅಲ್ಲ, ನಾನು ಮಂತ್ರದ ಮೀನು, ಇನ್ನು ಮುಂದೆ ನಿನಗೆ ಒಳ್ಳೆಯದಾಗುತ್ತದೆ ಎಂದು ಮಾತನಾಡಲಾರಂಭಿಸುತ್ತದೆ. ಇದರಿಂದ ಆಶ್ಚರ್ಯಚಕಿತನಾದ ಮೀನುಗಾರ ಕರುಣೆಯಿಂದ ಅದನ್ನು ನದಿಗೆ ಮರಳಿಸುತ್ತಾನೆ ಮತ್ತು ಅಲ್ಲಿಂದ ಮನೆಗೆ ಹೋದ ಮೇಲೆ ತನ್ನ ಹೆಂಡತಿಗೆ ಈ ವಿಷಯವನ್ನೆಲ್ಲ ಹೇಳುತ್ತಾನೆ. ಇದರಿಂದ ಕೋಪಗೊಂಡಂತಹ ಹೆಂಡತಿ, ಏನು ಮಾಡಿದ್ದೆ ನೀನು? ಮಂತ್ರದ ಮೀನು ಇದೆ ಅಂತ ತಿಳಿದ ಮೇಲೂ ನಿನ್ನ ಬುದ್ಧಿಗೆ ಏನಾಗಿತ್ತು? ಏನಾದರೂ ಕೇಳಬೇಕಿತ್ತಲ್ಲವ? ನಮ್ಮ ಮನೆ ಗುಡಿಸಲು, ಹೋಗು, ಹೋಗಿ ಮೀನಿಗೆ ಹೇಳು ನಮಗೆ ಒಂದು ಅರಮನೆ ಬೇಕು ಅಂತ ಎಂದು ಹೇಳಿ ಗಂಡನನ್ನ ಕಳಿಸಿದಳು. ಅವನಿಗೆ ಇಷ್ಟವಿಲ್ಲದಿದ್ದರೂ ಹೆಂಡತಿಯ ಮಾತಿಗೆ ಮೀನು ಕಡೆಗೆ ಹೋಗಿ ಹೆಂಡತಿ ಹೇಳಿದ ಮಾತನ್ನ, ಓ ಮೀನೇ, ನನ್ನ ಹೆಂಡತಿಗೆ ಒಂದು ದೊಡ್ಡ ಮನೆ ಬೇಕಂತೆ ಎಂದು ಕೇಳಿದನು. ಆಗ ಮೀನು, ಹೋಗು, ನಿನ್ನ ಮನೆ ಮಹಲಾಗಿರುತ್ತದೆ ಎಂದು ಹೇಳಿ ಕಳುಹಿಸಿತು. ಮೀನುಗಾರ ಮನೆಗೆ ಹಿಂತಿರುಗಿದಾಗ ಅವರ ಹಳೆ ಗುಡಿಸಲು ಬದಲಿಗೆ ಒಂದು ದೊಡ್ಡ ಮಹಲಾಗಿತ್ತು. ಇದನ್ನು ಕಂಡಂತಹ ಹೆಂಡತಿಗೆ ಇನ್ನೂ ದುರಾಸೆ ಹೋಗಲಿಲ್ಲ. ಈಗ ನನಗೆ ಅರಮನೆ ಬೇಕು ಎಂದು ಕೇಳಿಕೊಂಡು ಬಾ ಎಂದು ಗಂಡನನ್ನು ಕಳಿಸಿದಳು. ಹೀಗೆ ಪ್ರತಿಯೊಮ್ಮೆ ಬಾರಿ ಮೀನುಗಾರ ಮೀನಿಗೆ ಹೋಗಿ ಬೇಡಿಕೆಯನ್ನು ಇಡುತ್ತಿದ್ದ. ಮೀನು ಕೂಡ ಅದನ್ನು ಪೂರೈಸುತ್ತಿತ್ತು. ಆದರೆ ಹೆಂಡತಿಯ ದುರಾಸೆ ಇನ್ನೂ ಕಡಿಮೆಯಾಗಲಿಲ್ಲ. ಅವಳು ರಾಣಿಯಾದಳು, ರಾಜ್ಯಾಧಿಪತಿಯಾದಳು, ಎಲ್ಲವೂ ಆದರೂ ಕೂಡ ಆಕೆಯ ದುರಾಸೆ ಕೊನೆಗೊಳ್ಳಲಿಲ್ಲ. ಒಂದು ದಿನ ತನಗೆ ದೇವರಾಗಬೇಕೆಂಬ ಆಸೆಯನ್ನು ಗಂಡನ ಮುಂದೆ ಇಟ್ಟಳು. ನಾನು ದೇವರಾಗಬೇಕು ಎಂದು ಹೋಗಿ ಹೇಳು ಮೀನಿಗೆ ಎಂದು ಗಂಡನನ್ನು ಕಳಿಸಿದಳು. ಈ ಬಾರಿ ಮೀನು ಶಾಂತವಾಗಿ ಕೇವಲ ಹೋಗು ಮನೆಗೆ ಎಂದು ಕೋಪದಿಂದ ಕಳಿಸಿತು. ಅವನು ಮನೆಗೆ ಹಿಂತಿರುಗಿದಾಗ ಆತನ ಮಹಲು, ಅರಮನೆ ಎಲ್ಲವೂ ಮಾಯವಾಗಿತ್ತು. ಹಿಂದಿನ ಹಳೆಯ ಗುಡಿಸಲೇ ಮತ್ತೆ ಬಂದಿತ್ತು. ಅವರು ಮತ್ತೆ ಬಡವರಾಗಿ ಜೀವನವನ್ನು ಸಾಗಿಸಲಾರಂಭಿಸಿದರು. ಮಕ್ಕಳೇ, ಈ ಕಥೆಯಿಂದ ನಮಗೆ ಗೊತ್ತಾಗುವುದು ಏನೆಂದರೆ, ದುರಾಸೆ ಮುಗಿಯದು, ತೃಪ್ತಿ ಇಲ್ಲದವನು ಕೊನೆಗೆ ಎಲ್ಲವನ್ನೂ ಕಳೆದುಕೊಳ್ಳುತ್ತಾನೆ. ಅತಿ ಆಸೆ ಗತಿಗೇಡಾಗುತ್ತದೆ. ಇಂತಹ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.